Mr Bangalore, Mr Karnataka, Mr South India, Mr India Rajath ಅವ್ರು ನಮ್ಮ ಜೊತೆಗಿದ್ದಾರೆ ಇವತ್ತು. Sir, welcome to the Info Monster podcast.
Thank you, thank you.
Sir, ನಿಮಗೆ first question, important question shoot ಮಾಡ್ತೀನಿ ನಾನು. Why body building? ಯಾಕೆ body building ಚೂಸ್ ಮಾಡಿದ್ರಿ?
Why body building ಅನ್ನೋದಕ್ಕಿಂತ ಲೈಕ್ ನಾನು ಸ್ಪೋರ್ಟ್ಸಲ್ಲಿ ಯಾವಾಗಲೂ ಆ್ಯಕ್ಟಿವ್ ಆಗಿದ್ದೆ. ಸೊ ಅಮೇರಿಕನ್ ಫುಟ್ಬಾಲ್ ಆಡ್ತಾಯಿದ್ದೆ. That needed very physically fit physique and you need to be very strong. So ಅದಕ್ಕೋಸ್ಕರ body building ಅನ್ನೋದನ್ನು gym ಗೆ ಹೋಗಿ ಸ್ಟಾರ್ಟ್ ಮಾಡಿದೆ. ಸೊ gym ಅಂತ ಹೋದ್ಮೇಲೆ body building started attracting me a lot. Like ನನಗೆ ತುಂಬ ಅಟ್ರಾಕ್ಷನ್ ಅನಿಸ್ತು, ಈ body building ಫೀಲ್ಡಲ್ಲಿ ಏನಾದರೂ ಮಾಡಬೇಕು ಅಂತ ಅನಿಸ್ತು. ಸೊ ಆ್ಯಂಡ್ ಬಾಡಿ ಬಿಲ್ಡಿಂಗಲ್ಲಿ ಹೆಂಗೆ ಅಂದರೂ ಒಂದು fit ಫಿಸಿಕ್ ಇದ್ದರೆ ಎಲ್ಲರಿಗೂ ಅದೊಂಥರ ಅಟ್ರಾಕ್ಷನ್ ಥರ. So that started getting into me a lot.
ಹೌದು,
ಅದು ಮಾಡಬೇಕು ಅಂತ ಸ್ಟಾರ್ಟ್ ಮಾಡಿದ್ದು. ಬಟ್ ಇವತ್ತಿಗೆ ಕಾಂಪೀಟ್ ಮಾಡಬೇಕು ಅಂತ ಒಂದು I think at least ಒಂದು ಒಳ್ಳೆ ಸ್ಟೇಜಿಗೆ ಬಂದು ನಿಂತಿದ್ದೀನಿ ಇವತ್ತು. So that's why body building.
Definitely sir, ನಿಮ್ಮ ವೀಡಿಯೋಸು, ನೀವು ಕಾಂಪೀಟ್ ಮಾಡಿರೋದು, ಅಚೀವ್ ಮಾಡಿರೋದು ನೋಡಿದ್ರೆ ನಮಗೂ ಖಂಡಿತ ಮೋಟಿವೇಶನ್ ಅದು. ನೀವು Football ಅಂತ ಹೇಳಿದಾಗ ನನಗೆ ಫಿಲ್ ಹೀತ್ ಕನೆಕ್ಟ್ ಆಗ್ತದೆ.
Thank you.
ಯಾಕಂದರೆ ಫಿಲ್ ಹೀತ್ ಕೂಡ ಒಬ್ಬ football player, I think basketball player Phil Heath. ಅವರು ಸ್ಪೋರ್ಟ್ಸಿಂದ ಬಾಡಿ ಬಿಲ್ಡಿಂಗಿಗೆ ಬಂದರು. ತುಂಬ ಜನಕ್ಕೆ ಜೆನೆಟಿಕಲಿ ಸ್ಟ್ರಾಂಗ್ ಇಲ್ಲ ಅಂದರೂ ಸ್ಪೋರ್ಟ್ಸ್ ಬ್ಯಾಕ್ಗ್ರೌಂಡಿಂದ ಬಂದಿರೋರು ಬಾಡಿ ಬಿಲ್ಡರ್ಸ್ ಆಗಿರೋದು ತುಂಬ ಇದೆ.
ತುಂಬ ಇದೆ ನಿಜ.
ಯಾ,
ಸೊ ಫಿಲಿತ್, ನೀವು ಫಿಲಿತ್ ಅಂತ ಮೆನ್ಷನ್ ಮಾಡಿದ್ರಿ, ಅವರು ಅಷ್ಟೇ, ಅವರು ಜೆನೆಟಿಕಲಿ ವೆರಿ ಗಿಫ್ಟೆಡ್ ಅಂತ ಹೇಳ್ತಾರೆ.
ಹೌದು.
Is one of the most gifted body builders ಅಂತ ಹೇಳ್ತಾರೆ. ಸೊ ನಾವೆಲ್ಲ ಅವ್ರನ್ನ ನೋಡ್ಕೊಂಡು ಬೆಳೆದವ್ರೆ. ಸೊ ಯೂಶಲಿ ಇದ್ದಾರೆ, ತುಂಬ ಜನ ಇದ್ದಾರೆ ಸ್ಪೋರ್ಟ್ಸ್ ಬ್ಯಾಕ್ಗ್ರೌಂಡಿಂದ ಬಂದು ಬಾಡಿ ಬಿಲ್ಡಿಂಗಿಗೆ ಎಂಡ್ ಆಗಿರೋರು. ಸೊ ಲೈಕ್ ಇವ್ ನನಗೆ ಪರ್ಸ್ನಲಿ ತುಂಬ ಜನ ಗೊತ್ತು. So I think sports is one of the main reasons I got into body building also.
School ಮಕ್ಳು ಯಾರಾದರೂ ನೋಡ್ತಾ ಇದ್ರೆ, ಬಾಡಿ ಬಿಲ್ಡರ್ ಲೈಫಲ್ಲಿ ಮುಂದೆ ಆಗಬೇಕು ಅಂತ ಇದ್ದರೆ ಫಸ್ಟು ಸ್ಪೋರ್ಟ್ಸ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ, ಅದು ತುಂಬ ತುಂಬ ಮುಖ್ಯ ಆಗುತ್ತೆ.
ನಿಜ ನಿಜ. ಸ್ಪೋರ್ಟ್ಸ್ ಅನ್ನೋದು ಲೈಕ್ body building ಅಂತ ಅಲ್ಲ, ಯಾವುದೇ ಸ್ಪೋರ್ಟ್ಸ್ ಆ್ಯಕ್ಟಿವಿಟಿಲಿದ್ರೂ ನೀವು ಫಿಸಿಕಲ್ fitness ಆಗಲಿ, ನಿಮ್ಮ ಮೆಂಟಲ್ ಹೆಲ್ತ್ ಆಗಲಿ ತುಂಬ ಚೆನ್ನಾಗಿರುತ್ತೆ. So be active in sports.
Sir, ಇವಾಗ ಮಿಲೇನಿಯಲ್ಸು, ಜೆನ್ಝೀಸ್ ಇಬ್ಬರಿದ್ರೆ, 90s kids millennials, 2000 kids Gen Zs ಅಂದ್ಬಿಟ್ಟು. ಮಿಲೇನಿಯಲ್ ಕಿಡ್ಸ್ಗೆ ಬಾಡಿ ಬಿಲ್ಡಿಂಗು, ಈ ಕಾಂಪಿಟೇಷನು, ಕಂಪೀಟ್ ಮಾಡಬೇಕು ಅಂತ ತುಂಬ ಇಂಟ್ರೆಸ್ಟ್ ಇರೋದು. ಜೆನ್ ಝೀಸಲ್ಲಿ ಅದೆಲ್ಲೋ ಕಳೆದೋಗ್ತಾ ಇದೆಯಾ ಇವಾಗ ಸದ್ಯಕ್ಕೆ? ಅವರು ಕಂಪೀಟ್ ಮಾಡ್ತಿದ್ದಾರಾ? ನಿಮ್ಮ ಒಪಿನಿಯನ್ ಏನು ಸರ್?
ಇವಾಗ ಜೆನ್ಜಿ ಅವರು ಕಾಂಪಿಟೇಷನ್ ಮಾಡಬೇಕು ಅನ್ನೋದಕ್ಕಿಂತ ಅವ್ರಿಗೆ ಏನಂದರೆ ನಮಗೆ ಸ್ವಲ್ಪ ಪೇಷನ್ಸ್ ಅನ್ನೋದಿತ್ತು. ಈ ಜೆನ್ಜಿ ಹುಡುಗರಿಗೆಲ್ಲ ಏನಂದರೆ ಬರಬೇಕು, ಒಂದು 3 ತಿಂಗಳಲ್ಲಿ ಬಾಡಿ ಮಾಡಬೇಕು, 6 ತಿಂಗಳಲ್ಲಿ ಬಾಡಿ ಮಾಡಬೇಕು ಅಂತ ಬರ್ತಾರೆ. ಬಟ್ ನಾವು ಒಂದು ಅರ್ಥ ಮಾಡ್ಕೊಂಡಿದ್ದೇನು ಅಂದರೆ, ಅವಾಗ ಒಂದು ಪೇಷನ್ಸ್ ಅನ್ನೋದಿದ್ರೆ, ಒಂದು ಟೈಮ್ ಅನ್ನೋದನ್ನ ಇದಕ್ಕೋಸ್ಕರ ಕೊಟ್ಟರೆ ನಾವು ಅದೊಂದು ಅಚೀವ್ ಮಾಡ್ಬೋದು ಅನ್ನೋದನ್ನು ಅರ್ಥ ಮಾಡ್ಕೊಂಡಿದ್ದೀರಿ. ಅವಾಗ ಇವಾಗಿನ ಹುಡುಗರು ಹೆಂಗಿದ್ದಾರೆ ಅಂದರೆ, ಬರಬೇಕು, ಒಂದು 6 ತಿಂಗಳಲ್ಲಿ ಬಾಡಿ ಮಾಡಬೇಕು, ಒಳ್ಳೆ ಹೆಸರು ಮಾಡಬೇಕು, ನಾನು ಮಿಸ್ಟರ್ ಇಂಡಿಯಾ ಗೆಲ್ಲಬೇಕು, ಮಿಸ್ಟರ್ ಕರ್ನಾಟಕ ಗೆಲ್ಲಬೇಕು ಅಂತ ಹೇಳ್ತಾರೆ. ಅದು ಆಗಂಥದ್ದಲ್ಲ. So that is one thing which I have seen in the Gen Z people at least, who do not have patience. They want everything done, ನಾಳೆ ಆಗಬೇಕು, ನಾಡಿದ್ದಾಗಬೇಕು ಅಂತಾರೆ.
ಆಗಂಥದ್ದಲ್ಲ. ಸೊ ಅದೊಂದು ನಾನು ಅಬ್ಸರ್ವ್ ಮಾಡಿದ್ದೀನಿ ಅಟ್ಲೀಸ್ಟ್.
ಓಕೆ, ಸೊ ನಾರ್ಮಲಾಗಿ ಒಬ್ಬರು ನೀವಿವಾಗ ನಿಮ್ಮ biceps ನೋಡಿದ್ರೆ ಭಯ ಆಗ್ತಾ ಇದೆ ಅಂದರೂ ಕೇಳ್ತೀನಿ, ನಿಮ್ಮ ರೇಂಜಿಗೆ ತಲುಪಬೇಕು ಅಂದರೆ ಸರ್ ಕನ್ಸಿಸ್ಟೆಂಟಾಗಿ ಎಷ್ಟು ವರ್ಷ work out ಮಾಡಬೇಕಾಗುತ್ತೆ?
ಸರ್, ನಾನು ಪರ್ಸ್ನಲಿ ನಾನು ಅಟ್ಲೀಸ್ಟ್ ಹೇಳ್ತೀನಿ, ನಾನು ಎಲ್ಲಾರ ಬಾಡಿನೂ ಹಂಗೆ ರಿಯಾಕ್ಟ್ ಮಾಡುತ್ತೆ ಅಂತ ಹೇಳೋಕ್ಕಾಗಲ್ಲ. ಯಾಕಂದರೆ everyone have their own genetic.
Genetics.
ನಾನು ಅದ್ರ ಬಗ್ಗೆ ಕಮೆಂಟ್ ಮಾಡೋಕ್ಕಾಗೋದಿಲ್ಲ. ಸೊ ನಾನು ಪ್ರೊಫೆಷ್ನಲಿ ನಾನು ಕಾಂಪಿಟೇಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದು 2018ರಲ್ಲಿ. But initially started, when I started, ನನಗೆ ಅಂಥ ಒಳ್ಳೆ ಕೋಚ್ ಇರಲಿಲ್ಲ ಅಂತ. ಅಟ್ಲೀಸ್ಟ್ ನಂಗೆ ಅಂಥ ಒಳ್ಳೆ ಕೋಚ್ ಇರಲಿಲ್ಲ ಅನ್ನೋದಕ್ಕಿಂತ ಅವ್ರಿಗೆ ಎಷ್ಟು ಗೊತ್ತಿತ್ತೋ ಅವ್ರು ನನಗೆ ಅಷ್ಟು ಹೇಳ್ಕೊಟ್ರು. ಆಮೇಲೆ 21ನಲ್ಲಿ ನಾನು ಇನ್ನೂ ನನ್ನ ಕೋಚ್ ಚೇಂಜ್ ಮಾಡಿದೆ. ಸೊ 21ರಲ್ಲಿ ಕೋಚ್ ಚೇಂಜ್ ಮಾಡಿದ್ಮೇಲೆ at least 4 years it is taken me. ನಾವು 4 ವರ್ಷ ತೊಗೊಂಡಿದ್ದೆ ಟೈಮು ಒಂದು ಒಳ್ಳೆ ಸ್ಟೇಜಿಗೆ ಬಂದು ರೀಚ್ ಆಗೋಕ್ಕೆ. ಸೊ ಟೈಮ್ ಕೊಟ್ಟರೆ ಬಂದೇ ಬರುತ್ತೆ. ನೀವು ಟೈಮ್ ಕೊಟ್ಟು ಪೇಷಂಟ್ ಆಗಿದ್ದರೆ ಒಂದು ಒಳ್ಳೆ ಫಿಸಿಕ್ ಅಚೀವ್ ಮಾಡೋದು ಇಂಪಾಸಿಬಲ್ ಅಂತ ಹೇಳೋಕ್ಕೆ ಆಗಲ್ಲ.
ಓಕೆ.